ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕಿನ ಕನ್ನೇರಮಡು ಗ್ರಾಮದಿಂದ ಕೊಪ್ಪಳಕ್ಕೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಸಾರ್ವಜನಿಕರು ಹಾಗೂ ವಾಹನ ಸವಾರರು ಸಂಚಾರದಲ್ಲಿ ತೀವ್ರ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ವಿಂಡ್ ಪವರ್ ಕಂಪನಿಯ ಭಾರೀ ಗಾತ್ರದ ಲಾರಿಗಳು ಬಲವಾದ ವಸ್ತುಗಳನ್ನು ಸಾಗಿಸಲು ಗ್ರಾಮದ ಒಳಗಿನ ರಸ್ತೆಯನ್ನ ನಿರಂತರವಾಗಿ ಬಳಸುತ್ತಿರುವುದರಿಂದ ರಸ್ತೆ ಕುಸಿದು ಹಾಳಾಗಿದೆ. ಈ ದುಸ್ಥಿತಿಯಿಂದ ಶಾಲಾ ಮಕ್ಕಳಿಗೆ ಬಸ್ ಹಾಗೂ ಆಟೋಗಳಲ್ಲಿ ಪ್ರಯಾಣ ಕಷ್ಟಕರವಾಗಿದ್ದು, ಚಾಲಕರು ವಾಹನ ಸರಳವಾಗಿ ಚಲಾಯಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಗಮನವನ್ನ ಹರಿಸಿ ಭಾರೀ ಗಾತ್ರದ ವಾಹನಗಳ ಸಂಚಾರಕ್ಕೆ ನಿಯಂತ್ರಣ ಹೇರುವಂತೆ ಹಾಗೂ ಕಂಪನಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಶಾಲಾ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಗೂ ಚಾಲಕರು ಸೇರಿ ರಸ್ತೆಯನ್ನ ಬಂದ್ ಮಾಡುವ ಮೂಲಕ ತೀವ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. Viva news Kannada.
ಅದು ಆದ ತಕ್ಷಣ ಬಂದು ಇಲ್ಲಿ ಬ- ಬರ್ತಕ್ಕಂಥ ವಾಹನದವ್ರು ಹೇಳಿದ್ರು. ಅದೇ ರೀತಿ ನಾವು ಬಂದು ಇಲ್ಲಿ ನೋಡಿದಾಗ ಅದಕ್ಕೆ ಗುಂಡಿ ಬಿದ್ದಿತ್ತು. ಮತ್ತೆ ನಾವೆಲ್ಲ ಕಲ್ಲಿಟ್ಟು ಅದನ್ನ ಜಿ ಪಿ ಎಸ್ ಫೋಟೋನ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಹಾಕಿದ್ರೆ ಅವರು ಸರಿ ನಾನು ವಾಪಸ್ ಅದನ್ನ ಕ್ರಮ ತಗೊಳ್ತೀನಿ ಅಂತೇಳಿ ಇದುವರೆಗೂ ಅವರು ಈ ಕಡೆ ತಲೆನೇ ಹಾಕಿಲ್ಲ.
ಯಾವ ಅಧಿಕಾರಿಗಳಿಗೆ ಹಾಕಿದ್ರಿ?
ಅವರು ಮ್ಯಾನೇಜರ್ ಅಂತೆ ನೋಡಿ, ಅವರು ನಮ್ಮ ಫ್ಯಾನ್ ಕೊಟ್ಟಿದಾರಲ್ಲ ಹೊಲದಲ್ಲಿ, ಅವ್ರನ್ನ ಕರ್ಕೊಂಡು ಬಂದು ಯಾಕೆ ಕೊಟ್ಟಿದ್ರಿ ನೀವು ಫ್ಯಾನ್ ಅಂತೇಳಿ ಈ ತ- ಈ ತರ ಮಾಡ್ತಿದಾರೆ ಅವ್ರು ಅಂತೇಳಿ ಅವ್ರಿಗೆ ಹೇಳಿದ್ವಿ. ಅವರು ಕೂಡ ಫೋಟೋ ತೆಗೆದು ಜಿ ಪಿ ಎಸ್ಗೆ ಹಾಕಿದ್ರು. ಅವರು ಯಾರು ಈ ಕಡೆ ತಲೆನೇ ಹಾಕಿಲ್ಲ.
ಕೊಪ್ಪಳದಿಂದ ಕನಕಗಿರಿಗೆ ಬರ್ತಕ್ಕಂಥ ರಸ್ತೆ ಮಾರ್ಗವಾಗಿ ರಾಂಪುರ ಕ್ರಾಸು, ಕನ್ನೇರಮಡು, ಸೋಮಸಾಗರ ಶಾಲಾ ಮಕ್ಕಳಿಗೆ ಈ ಒಂದು ಮೂರ್ನಾಲ್ಕು ದಿನಗಳಿಂದ ಈ ಒಂದು ಸ್ಕೂಲ್ ಒಡೆದು ಬಹಳ ಮಕ್ಕಳಿಗೆ ತೊಂದರೆ ಆಗಿದೆ. ಕೆ ಎಸ್ ಆರ್ ಟಿ ಡ್ರೈವರ್ಗಳು ನಿಮ್ಮ ದಾರಿ ಸರಿಗಿಲ್ಲ, ನಾವು ಕನಕಗಿರಿ ಟು ಕೊಪ್ಪಳ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಶಾಲಾ ಮಕ್ಕಳಿಗೆ ಬಹಳ ತೊಂದರೆ ಆಗಿದೆ. ಈ ರೋಡ್ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಬರ್ತೋ ಏನೋ ಇಂಜಿನಿಯರ್ಗಳಿಗೆ ಬರುತ್ತೆ, ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ದಾರಿನ ದುರಸ್ತಿಯನ್ನು ತಾವು ಆದಷ್ಟು ಬೇಗನೆ ಇನ್ನು ಎರಡು ದಿನಗಳಲ್ಲಿ ತಾವು ಮಾಡಿಸದಿದ್ರೆ ಶಾಲಾ ಮಕ್ಕಳ ಜೊತೆಗೆ ಊರಿನ ಗ್ರಾಮಸ್ಥರು ಕೂಡ ಒಂದು ಈ ಒಂದು ಬ ರಸ್ತೆಯನ್ನ ಬಂದ್ ಮಾಡೋದ್ರ ಮೂಲಕ ನಾವು ಅವರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಿದ್ದೀವಿ. ಆ.